ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದೀವಿ ನೋಡ್ರಿ. ಸೊ ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಾಕಂತೀನಿ. ಬೆಳಗ್ಗೆನ ಕರೆಂಟ್ ಹೋಗ್ಬಿಟ್ಟಿದ್ದು. ಅಡುಗೆ ಮಾಡಾಕ ಅಂಥೇಳಿ ಕಿಚನಿಗೆ ಬರ್ತೀನಿ. ಹಿಂಗೆ ಚಪಾತಿ ಹಿಟ್ಟನ್ನ ಅದನ್ನು ಅಂತಂದು ಚಪಾತಿ ಹಿಟ್ಟು ಹಿಂಗೆ ತೊಗೊಳಕ್ಕೆ ಹೋಗ್ತೀನಿ. ಅಡುಗೆ ಮನೆಗೆ ಹೆಜ್ಜೆ ಇಡುತ್ತಲೇನ ಕರೆಂಟ್ ಹೋಗ್ಬಿಟ್ಟು ಇನ್ನು ಹೆಂಗಪ್ಪ ಮಾಡೋದು, ಇನ್ನು ನಾಷ್ಟ ಬೇರೆ ಮಾಡಬೇಕಲ್ಲ, ಹೆಂಗೆ ಮಾಡೋದು, ಚಪಾತಿ ಮಾಡಬೇಕು, ಪಲ್ಯ ಮಾಡಬೇಕು, ಇದೇ ಟೈಮ್ನಾಗ ಹೋಗ್ಬಿಟ್ಟಲ್ಲ ಕತ್ತಲ್ದಾಗ ಅಂತಂದು ಅನ್ಸ್ಬಿಡ್ತು. ಸೊ ಅದ್ರಾಗ ಮತ್ತು ಮೊಬೈಲ್ ಟಾರ್ಚ್ ಹಚ್ಕೊಂಡು ಚಪಾತಿ ಹಿಟ್ಟನ್ನು ಅದಕ್ಕೆ ಚಲೋ ಮಾಡಿದೆ. ಅಷ್ಟಾಗ ಮತ್ತು ಕರೆಂಟ್ ಬಂದು ನೋಡ್ರಿ. ಸೊ ಹಿಂಗಾಯ್ತು. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಬೆಳಗಾವಿ ಒಳಗೆ ಅಷ್ಟೇನು ಕರೆಂಟ್ ಏನು ಹೋಗಂಗಿಲ್ಲ, ಕರೆಂಟಿಂದ ಪ್ರಾಬ್ಲಮ್ ಎಲ್ಲ ಏನಿಲ್ಲ. ಎಂಥ ಜೋರು ಮಳೆ ಗಾಳಿ ಬೀಸ್ದಾಗನ ಅಷ್ಟು ಕರೆಂಟ್ ಹೋಗಿರಂಗಿಲ್ಲ. ಎಲ್ಲರ ಲೈಟಿನ ಕಂಬ ಹಿಂಗೆ ಗಿಡಗಳದು ಬಿದ್ದಿದ್ದು ಅಂದ್ರೆ ಒಂದು ಪೂರಾ ಸಂಚನ ತೆಗೆದು ಬಟ್ ಈವ್ನಿಂಗ್ ಅನ್ನತ್ಲೆ ಹಿಂಗೆ ಹಾಕಿರ್ತಾನೆ ನೋಡ್ರಿ. ಮಾರ್ನಿಂಗ್ ಅಷ್ಟು ತೆಗ್ದಿರಲಿಲ್ಲ, ಇಷ್ಟು ದಿನದಾಗ ಇದು ಫಸ್ಟ್ ಟೈಮ್ ತೆಗ್ದಿದ್ದು ಬೆಳಗ್ಗೆನ. ಸೊ ಈಗ ಇವತ್ತು ಚಪಾತಿ ಮಾಡೋಣ ಅಂತಂದು ಫಸ್ಟು ಕಿಚನಿಗೆ ಬಂದ ಕೂಡಲೇನ ಚಪಾತಿ ಹಿಟ್ಟು ನಾದ್ಕೊಂಡ್ಬಿಟ್ಟೆ. ಮತ್ತು ಪಲ್ಯದು ಮಾಡೋರಾಗ ಸ್ವಲ್ಪ ಹಿಟ್ಟು ನೆನಿತೈತಲ್ಲ, ಸೊ ಹಾಗಾಗಿ ನೆನೆದಷ್ಟು ಚಪಾತಿ ಸಾಫ್ಟಾಗಿ ಬರ್ತಾವೆ. ಅಂಡ್ ಚಪಾತಿ ಜೊತೆಗೆ ಏನು ಪಲ್ಯ ಮಾಡಾಕಂತೀನಿ ಅಂತಂದ್ರೆ ಮೊಳಕೆ ಕಾಳಿನ ಪಲ್ಯ ಮಾಡಿದ್ರಾಯ್ತು ಅಂತೇಳಿ ಮೊಳಕೆ ಕಾಳು ಮೊದಲು ನೆನೆಸಿಟ್ಟಿದ್ದೆ. ಮೊಳಕೆನೂ ಚೆನ್ನಾಗಿ ಮಸ್ತ್ ಬಂದವು. ಸೊ ಅವನು ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡಿಕೊಂಡೆ ನೋಡ್ರಿ. 2 ಸಲ ಫ್ರೈ ಮಾಡ್ಕೊಳಕಂತೀನಿ.
ನಾವು ಅಷ್ಟ ಮಾಡೀನಿ ಶೇಂಗಾ.
ಮೊನ್ನೆ ಶೇಂಗಾವನ್ನ
ಮತ್ತೆ ಅಲ್ಲೇ ಹಾಕಿ ಒಣ ಹಾಕಿ ತಿನ್ಲಿಲ್ಲ ಅವರು.
ಹಿಂದಿನ
ಹೊರಗ ಹೆಂಗ್ ಸಿಗೈತಿ ನೋಡು ಕೈಗೆ. ಹೆಂಗ್ ಸಿಗೈತಿ?
ಸೊ ಮೊನ್ನೆ ವ್ಲಾಗ್ನಾಗೂ ಶೇರ್ ಮಾಡ್ಕೊಂಡಿದ್ದೆ ಆ್ಯಂಡ್ ನಿನ್ನೆ ವ್ಲಾಗ್ನಾಗೂ ಶೇರ್ ಮಾಡ್ಕೊಂಡಿದ್ದೆ. ನೆನೆಸಿಡೋವಾಗ ನೈಟ್ ನೆನೆಸಿಟ್ಟಿರ್ತೀನಿ, ಒಟ್ಟು 2 ಡೇಸ್ ಪ್ರೊಸೆಸ್ ಇರತ್ತೆ ನೋಡ್ರಿ. ಸೊ ಅದ್ರದ್ದು ನೆಕ್ಸ್ಟ್ ಡೇ ಮಾರ್ನಿಂಗು ನೀರು ಬಸದು ಇಟ್ಟಿರ್ತೀನಿ, ಬೋಗಣಿ ಒಳಗನ ಇಟ್ಟಿರ್ತೀನಿ, ಒಂದು ಮುಚ್ಚಳ ಮುಚ್ಚಿಬಿಡ್ತೀನಿ ಜಸ್ಟ್. ಅದೇ ರೀತಿ ಅರ್ಬಿ ಒಳಗೆ ಹಾಕಿ ಬಿಗಿತಾಗ ಕಟ್ಟಿ ಹಿಂಗೆ ಇಡೋದಿಲ್ಲ ನಾನು, ಅಲ್ಲೇ ನೀರು ಬಸದು ಬೋಗಣೆಗನ ಇಟ್ಬಿಡ್ತೀನಿ. ಚೆನ್ನಾಗಿ ಮೊಳಕೆ ಬರ್ತಾವು, ಹಾಗೇನು ಬರಂಗಿಲ್ಲ ಅಂತ ಏನಿಲ್ಲ. ಸೊ ನೀವೇ ನೋಡಿದ್ರಲ್ಲ ಮೊಳಕೆ ಎಷ್ಟು ಚೆನ್ನಾಗಿ ಬಂದವು ಅಂಥೇಳಿ. ಆ್ಯಕ್ಚುಲಿ ಇವತ್ತೂ ರೊಟ್ಟಿನ ಮಾಡಬೇಕಾಗಿತ್ತು. ಸೊ ಮಕ್ಕಳು ಮಮ್ಮಿ ಎಷ್ಟಕ್ಕೊಂದಿನ ಆಯ್ತು ಚಪಾತಿನ ಮಾಡಿಲ್ಲ, ಮಾಡು ಮಾಡು ಅಂತಂದರು. ಸೊ ಓಕೆ ಮಾಡಿದ್ರಾಯ್ತು ಅಂಥೇಳಿ ನೆನ್ನೆ ಒಂದೆರಡು ಪ್ಯಾಕೆಟು ಗೋಧಿ ಹಿಟ್ಟು ತರಿಸ್ಕೊಂಡೆ ನೋಡಿರಿ, ಒಂದೊಂದು ಕೆ ಜಿದು. ಸೊ ಯಾವಾಗ ಚಪಾತಿ ಮಾಡ್ಬೇಕಂತೀನಲ್ಲ, ಸೊ ಆವಾಗ ಹಿಟ್ಟು ತರಿಸ್ಕೊತೀನಿ. ಮೊದಲ ತರಿಸಿ ಸ್ಟಾಕ್ ಇಟ್ಕೊಳಂಗಿಲ್ಲ ನಾನು, ಯಾಕಂದ್ರೆ ನಾವು ಹೆಚ್ಚಾಗಿ ಚಪಾತಿ ಅದು ಮಾಡಂಗಿಲ್ಲಲ್ಲ. ಸೊ ಹಾಗಾಗಿ ರೆಗ್ಯುಲರ್ ವ್ಯೂವರ್ಸ್ಗೆ ಗೊತ್ತಿರ್ಬೋದು ನಾವು ಯಾಕೆ ಹೆಚ್ಚಾಗಿ ಚಪಾತಿ ಮಾಡಂಗಿಲ್ಲ ಅಂತಂದು. ಸೊ ನಮ್ಮ ಮನ್ಯಾಗ ಎಲ್ಲರೂ ಹೀಟ್ ಬಾಡಿಯವ್ರು ಇರೋದ್ರಿಂದ ಚಪಾತಿ ಮಾಡಿದ್ರೆ ಎಲ್ಲರಿಗೂ ಜಲ್ದಿನ ಹೀಟ್ ಆಗಿಬಿಡ್ತೈತಿ. ಇನ್ನು ಹಸ್ಬೆಂಡ್ಗಂತೂ ಅವರಂತೂ ಜಲ್ದಿನ ಹೀಟ್ ಆಗಿಬಿಡ್ತೈತಿ. ಚಪಾತಿ ತಿಂದಿನ ಅಂತ ಅವ್ರಿಗೆ ಕೆಮ್ಮನ ಸ್ಟಾರ್ಟ್ ಆಗಿಬಿಡ್ತೈತಿ ನೋಡ್ರಿ, ಹೊಟ್ಟೆ ರಾತ್ರಿ ಅನ್ನೋರಾಗ. ಸೊ ಅಷ್ಟು ಇದು ಅದಾರ ಅವರು. ಇನ್ನು ಮಕ್ಕಳನ್ನು ಅಷ್ಟೇ, ಅವ್ರಿಗೂ ಚಪಾತಿ ಅಂದ್ರೆ ಇಷ್ಟ. ಸೊ ಅವರು ಚಪಾತಿ ಮಾಡಿದ್ದಿನ ಅಂತೂ ಅನ್ನ ಮುಟ್ಟಂಗನ ಇಲ್ಲ. ಒಂದೆರಡು ಮೂರು ಚಪಾತಿ ತಿಂದು ಮ್ಯಾಗ ಅನ್ನ ಉಂಡ್ರೆ ಅಷ್ಟಾಗಿ ಹೀಟ್ ಆಗಂಗಿಲ್ಲ. ಬಟ್ ಎಷ್ಟು ಹೇಳಿದ್ರು ಕೇಳಂಗಿಲ್ಲ ಅವರು. ಅವತ್ತೇಕ ಚಂಚನ ಬರೀ ಚಪಾತಿನ ತಿಂದ್ಬಿಡ್ತಾರೆ. ಸೊ ಹೀಟ್ ಜಾಸ್ತಿ ಆಗಿಬಿಡ್ತೈತಿ. ಮತ್ತು ಚಪಾತಿ ತಿಂದಿನ ಜಾಸ್ತಿ ನೀರನ್ನು ಕುಡಿಬೇಕು. ಮೊದ್ಲು ಅವ್ರು ನೀರು ಕುಡಿಯಂಗಿಲ್ಲ. ಸೊ ಚಪಾತಿ ತಿಂದಾಗ ಜಾಸ್ತಿ ನೀರು ಕುಡಿಬೇಕು. ಸೊ ಹಂಗಾಗಿ ಇನ್ನೂ ಪ್ರಾಬ್ಲಮ್ ಆಗ್ಬಿಡತ್ತೆ ನೋಡ್ರಿ. ಸೊ ಈ ರೀಸನ್ನಿಂದನ ಚಪಾತಿ ನಮ್ಮ ಮನ್ಯಾಗ ಹೆಚ್ಚಾಗಿ ಮಾಡಂಗಿಲ್ಲ. ಮತ್ತು ನನಗೂ ಹೀಟ್ ಆಗುತ್ತಾ, ಹೀಟ್ ಆಯಿತು ಅಂತಂದ್ರೆ ನನಗಂತೂ ಓವರ್ ಪ್ರಾಬ್ಲಮ್ ಆಗಿಬಿಡ್ತೈತಿ. ಹಿಂಗೆ ಮೊಸರು ಮಜ್ಜಿಗೆ ಅಂತೂ ಇರಬೇಕಾ ಚಪಾತಿ ಮಾಡಿದಾಗ ತಿಂದಾಗ. ಸೊ ಮೊಸರನ್ನ ತರಿಸ್ಬೇಕು ಇವತ್ತು. ಸೊ ಈಗ ನೋಡ್ರಿ, ಮೊಳಕೆ ಕಾಳು ಪಲ್ಯ ಮಾಡಿ ಚಪಾತಿ ಮಾಡಿದೆ. ಅರ್ವಿನ ಪೂರ್ತಿ ಕಷ್ಟ, ಫಸ್ಟ್ ಅವನು ಹೊಕ್ಕನಲ್ಲ ಸ್ಕೂಲ್ಗೆ. ಸೊ ಒಂದು ಚಪಾತಿ ಜಾಮ್ ಹಾಕಿ ಕೊಡಾಕಂತೀನಿ, ಇನ್ನೊಂದು ಚಪಾತಿ ಮೊಳಕೆ ಕಾಳು ಪಲ್ಯ ಹಾಕಿದ್ರಾಯ್ತು ಅಂತೇಳಿ ಎರಡು ಚಪಾತಿ ಜಾಮನ ಹಾಕಬೇಕು ಅಂತೇಳಿ ಹಠ ಮಾಡ್ದೆ. ನಾ ಚಪಾತಿನ ಹಾಕಂಗಿಲ್ಲ ನೋಡು ಅಂತಂದು ಹೇಳ್ದೆ. ಅವಾಗ ಮತ್ತೆ ಸುಮ್ಮನದ ನೋಡ್ರಿ. ಮೊಳಕೆ ಬರ್ಸಿರೋಂಥ ಕಾಳು ಪಲ್ಯಗಳನ್ನ ತಿನ್ನಬೇಕು, ಹೆಲ್ತ್ಗೆ ಒಳ್ಳೆಯದು. ಮುದ್ದಾಮ್ ಚಪಾತಿ ಜೊತೆಗೆ ಇದ ಪಲ್ಯ ಮಾಡ್ಬೇಕು ಇವತ್ತು ಅಂಥೇಳಿ ಮಾಡೇನಿ. ತಿನ್ನಂಗಿಲ್ಲ ಅನ್ನಲ್ಲ, ಮತ್ತು ಜೋರು ಮಾಡಿ ಹಾಕಿ ಕಳ್ಸೇನಿ ಡಬ್ಬಿಗೆ.
ಸರಿ.
ತಗೋರಿ.
ಇದ್ರ
ಅವು ಶೂ ಹಾಕಿ, ಇನ್ನೂ ಹಾಕೇ ಇಲ್ಲಲ್ಲ.
ಶೋಕ ಈಗ ಬ್ಯಾಗ್ ಬ್ಯಾಗ್ ಇಡು.
ಪ್ಯಾಡ್ ಒಳಗೆ ಇಟ್ಕೋತೇನಿಲ್ಲ ಇದನ್ನು.
ಬ್ಯಾಗ್ನ ಇಡು, ಬಿಡು.
ಓಕೆ ಫ್ರೆಂಡ್ಸ್, ಈಗ ಪೂರಾ ಅರ್ವಿನ ಸ್ಕೂಲ್ಗೆ ರೆಡಿ ಮಾಡಿದ್ದಾಯ್ತು ನೋಡ್ರಿ. ಲಂಚ್ ಬಾಕ್ಸ್ ಎಲ್ಲ ರೆಡಿ ಆಗೈತಿ. ಇನ್ನು ಆಟೋ ಬಂತಂದ್ರೆ ಅವನ್ನ ಕಳ್ಸೋದಷ್ಟ. ಈಗ ಇವತ್ತು ಮಾರ್ನಿಂಗನ ಈಗ ಚಪಾತಿ ಮಾಡಕ್ಕಂತಿರೋದ್ರಿಂದ ನನಗೆ ಅವಾಗ ಬ್ರೇಕ್ಫಾಸ್ಟ್ ಮಾಡ್ಸೋಕ್ಕಾಗಲಿಲ್ಲ ಅವಾಗ ತಿನ್ಸಕ್ಕೆ. ಸೊ ಹಸ್ಬೆಂಡನ್ನ ತಿನ್ನಿಸಿದ್ರು. ಇವತ್ತು ಬೆಳಗ್ಗೆನೇ ಚಪಾತಿ ಮಾಡಿದ್ರಾಯ್ತು, ಬ್ರೇಕ್ಫಾಸ್ಟ್ ಬಂತು ಮತ್ತು ಲಂಚಿಗೆ ಬಂತು ಅಂತೇಳಿ. ಸೊ ಇವತ್ತು ಇದನ್ನ ಮಾಡಕ್ಕಂತೀನಿ. ಅದೇ ರೀತಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡಲಿಲ್ಲ ನೋಡ್ರಿ ಇವತ್ತು. ಆಯ್ತು, ರೆಡಿ ಅಂದ ಎಷ್ಟೊತ್ತಿಂದ ಬರೋಲ್ಲ ಆಟೋ.
ಹ್ಮ್ ಹ್ಮ್
ದಿನ ಹಸ್ಬೆಂಡು ಅರ್ವಿನ ABC ಜಳಕ ಮಾಡಿಸಿ ಯೂನಿಫಾರ್ಮ್ ಹಾಕಿ ಕುಂದರ್ಸ್ಬಿಡ್ತಿದ್ರು. ಇನ್ನು ನಾಷ್ಟ ಮತ್ತು ಅವಾಗೆಲ್ಲ ವಾಟರ್ ಬಾಟಲ್ ಎಲ್ಲ ತುಂಬೋದು, ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡೋದು ನಾ ಮಾಡ್ತಿದ್ದೆ. ಸೊ ಇವತ್ತು ನಮ್ಮ ಚಪಾತಿ ಮಾಡೋಕ್ಕಂತಿರೋದ್ರಿಂದ ಅದನ್ನೆಲ್ಲ ಮಾಡೋಕ್ಕಾಗಲಿಲ್ಲ ನೋಡ್ರಿ. ಸೊ ಅವರ ಇವತ್ತು ಅರ್ವಿನ್ಗೆ ನಾಷ್ಟ ಮಾಡಿಸಿದ್ರು. ಅರ್ವಿನಿಗೆ ನಾಷ್ಟ ಮಾಡಿಸೋದಂತೂ ಭಾಳ ಭಾಳ ಕಠಿಣ ಐತೆ ಅದು. ಬೆಳಗ್ಗೆ ಟೈಮ್ನಾಗ ಸಿಕ್ಕಾಪಟ್ಟೆ ಕಿರಿಕಿರಿ ಮಾಡ್ತಾನೆ, ಅಳೋದು ಕರೋದು, ಏನಾರ ಒಂದು ದಿನ ಒಂದು ಏನಾರ ಒಂದು ನ್ಯಾವ ಇರತೈತೆ ನೋಡ್ರಿ ಅವಂದು. ಅದಕ್ಕೆ ಹಸ್ಬೆಂಡು ನೀನು ಅವಾಗ ನಾಷ್ಟ ಮಾಡ್ಸು, ನಿನ್ಗೆ ಬಗ್ತಾನವ ಅಂತಿರ್ತಾರ.
ಸರಿಯಾಗಿ ಅಭ್ಯಾಸ ಮಾಡಿ ಏನ? ಬತ್ ನೋಡು, ಬತ್ ನೋಡು, ರೈಟ್.
ರೆಡಿ ಅದೇ ರೀ, ಬತ್ ನೋಡ ಆಟೋ. ಬಾಯ್ ಅರವಿಂದ್.
ಬಾ.
ಛತ್ರಿ ಎಲ್ಲೈತೆ ನೋಡು.
ಕಲಿತಿ ನೋಡು.
ಈಗ ಹೋಗೋದ್ನಾಗೆ ಹೆಂಗ್ ಕೇಳ್ತಾನ ನೋಡಿವ.
ಹೊರಗಿರ್ತೈತೆ ಅದು, ಹೊರಗೆ ಇಟ್ಟಿರ್ತೀಯಲ್ಲ ಅದು.
ಇಲ್ಲ ತುಂಬಾ.
ಎಲ್ಲಿಟ್ಟ ನೋಡು ಒಯ್ದು ಸೋಫಾ ಹಿಂದೆ ಇಡೋದಾರ ಅವ್ನು.
ಅಲ್ಲ, ಹೋಗುವತ್ನಾಗೆ ಹೆಂಗ ಮಾಡ್ತಾನ?
ಛತ್ರಿ ಇಡೋ ಜಾಗಕ್ಕೆ ಇಡ್ಬೇಕಪ್ಪ, ಬ್ಯಾಡ ಥಂಡಿ ಇಲ್ಲ.
ಶುಕ್ರ ಟೊಪಿಗೆ.
ಈಗ ಬಂತ ನೋಡ್ರಿ ಆಟೋ. ಹಸ್ಬೆಂಡ್ ಕಳ್ಸಕ್ಕೆ ಹೋಗಕ್ಕಂತಾರ. ಹೆಚ್ಚಾಗಿ ನಾನಾ ಕಳ್ಸಕ್ಕೆ ಹೋಗಿರ್ತೀನಿ ದಿನ, ಆಟೋ ಹತ್ತಿಸಿ ಬಂದಿರ್ತೀನಿ. ಸೊ ಇವತ್ತು ಹಸ್ಬೆಂಡ್ ಹೋದರು. ನಾನು ಚಪಾತಿ ಮಾಡಕ್ಕಂತೀನಲ್ಲ, ಹಾಗಾಗಿ ನಾಷ್ಟ ಗಿಷ್ಟ ಹಿಂಗೆ ಏನಾದರೂ ರೈಸ್ ನಾಷ್ಟ ಮಾಡಿದ್ನಿ ಅಂದ್ರೆ ಸೊ ನಾನು ಹೋಗಿರ್ತೀನಿ. ಸೊ ಒಮ್ಮೊಮ್ಮೆ ಜಲ್ದಿ ಬರ್ತೈತಿ ಆಟೋ, ಒಮ್ಮೊಮ್ಮೆ ಲೇಟಾಗಿ ಬರ್ತೈತಿ. ಸೊ ಇವತ್ತೊಂದು ಸ್ವಲ್ಪ ಲೇಟಾಗಿ ಬಂತು ಅಂತ ಹೇಳ್ಬೋದು. ಅನ್ವಿತನು ಈಗ ಜಸ್ಟು ಎದ್ಲು ನೋಡ್ರಿ. ಇವತ್ತು ಯಾಕೋ ಜಲ್ದಿ ಎದ್ದಾಳ. ದಿನ ಅರವಿಂದ್ ಸ್ಕೂಲಿಗೆ ಹೋಗಿಂದ ಏಳು ಅನ್ವಿತಾ, ಏಳು ಅನ್ವಿತಾ, ಏಳು ಅಂತ ಅನ್ಬೇಕಿತ್ತು. ಸೊ ಇವತ್ತು ತಾನ ಎದ್ದಾಳ. ಈಗ ನೋಡ್ರಿ ನಾನು ಚಪಾತಿ ಮಾಡಕ್ಕಂತೀನಿ. ಸೊ ಪದ್ರಿನ ಚಪಾತಿ ಮಾಡ್ತೀನಿ ಆ್ಯಕ್ಚುಲಿ. ಸೊ ನೀವು ಯಾವ ಥರ ಚಪಾತಿ ಮಾಡ್ತೀರಿ ಅಂತಂದು ಹೇಳ್ರಿ. ಹಿಂಗೆ ಟ್ರಯಾಂಗಲ್ ಶೇಪ್ನ್ಯಾಗ ಹಿಂಗೆ ಚಪಾತಿ ಮಡಿಚಿ ಮಾಡ್ತಾರೆ ನೋಡ್ರಿ. ಸೊ ಮೊದಲು ಹಂಗೆ ಮಾಡ್ತಿದ್ದೆ. ಸೊ ಇವಾಗ ಪದ್ರಿನ ಚಪಾತಿ ಮಾಡಕ್ಕಂತೀನಿ. ನಮ್ಮ ಕಡೆ ಉತ್ತರ ಕರ್ನಾಟಕದ ಮಂದಿ ಅಂತೂ ಪದರಿನ ಚಪಾತಿನ ಮಾಡುವಂಥದ್ದು ಜಾಸ್ತಿ ಅಂತ ಅಂದ್ರೆ ನಾನು ನೋಡಿರೋ ಹಂಗೆ ಹಿಂಗೆ ಟ್ರಯಾಂಗಲ್ ಶೇಪ್ನಾಗೆಲ್ಲ ಮಡಿಚಿ ಮಾಡೋದಿಲ್ಲ. ಸೊ ಹಿಂಗಾದ್ರೆ ಬಡ ಬಡ ಆಗ್ಬಿಡ್ತೈತಿ ಚಪಾತಿ. ಯಾಕಂದ್ರೆ ಒಂದು ಚಪಾತಿ ಮಾಡೋವಾಗ ಎರಡು ಚಪಾತಿ ಆಗ್ಬಿಡ್ತಾವಲ್ಲ. ಸೊ ಇದನ್ನ ಮಾಡ್ತಾರೆ ಒಬ್ಬೊಬ್ಬರು ಹಿಂಗೆ 10 ಪದರಿನ ಚಪಾತಿ, 3 ಪದರಿನ ಚಪಾತಿ ಹಿಂಗೆ ಮಾಡ್ತಾರೆ. ನಾನು ಲಾಸ್ಟಿಗೆ ಚಪಾತಿ ಏನು ಮಾಡ್ತೀನ, ಲಾಸ್ಟಿಗೆ 3 ಉಳಿದು ಅಂದ್ರೆ ಅಷ್ಟೇ 3 ಪದರಿನ ಚಪಾತಿ ಮಾಡಿರ್ತೀನಿ ನೋಡಿರಿ. ಆದ್ರೆ ಅದಕ್ಕಿಂತ 2 ಪದರಿನ ಚಪಾತಿ ಮಾಡೋದನ್ನ ಲೇಸ್. ಯಾಕಂತಂದ್ರೆ ನಡು ಏನು ಚಪಾತಿ ಇರುತ್ತಲ್ಲ, ಸೊ ಅದ್ರ ಅಷ್ಟಾಗಿ ಬೆಂದಿರೋ ಥರ ಅನ್ಸಂಗಿಲ್ಲ. ಸೊ 2 ಪದರಿನ ಚಪಾತಿ ಮಾಡ್ಬೋದು, ಚೆನ್ನಾಗಿ ಬೆಂದಿರ್ತೈತಿ. ಮತ್ತು ಟ್ರಯಾಂಗಲ್ ಶೇಪ್ನಾಗ ಮಾಡ್ತೀವಲ್ಲ ಆ ಚಪಾತಿನ ಮಾಡ್ಬೋದು. ಆ ಚಪಾತಿ ಹೆಚ್ಚಾಗಿ ಅಂತಂದ್ರೆ ಹಿಂಗೆ ಬೆಂಗಳೂರು, ಮೈಸೂರು, ಮಂಗಳೂರು ಸೊ ಈ ಸೈಡ್ ಮಾಡೋದನ್ನು ನೋಡೇನಿ ನಾನು. ಸೊ ನೀವು ಯಾವ ಥರ ಚಪಾತಿ ಮಾಡ್ತೀರ ಅಂತ ಅಂದು ಹೇಳ್ರಿ. ತೆಗಿ ಸಾಕು.
ಏನ್ ಪುಟ್ಟ?
ಮೊದಲಿನ ಕಾಲದ ಕೆಮ್ಮದು ಬಂದಾಗ ಏನ್ ಮಾಡ್ತಿದ್ರು?
ಇವನ್ನ ಕಸಾಯಿ.
ಡಾಕ್ಟರ್ ಇಲ್ಲ.
ಡಾಕ್ಟರ್ ಇಲ್ಲ,
ಡಾಕ್ಟರ್ ಅಂದ್ರ ಆಯುರ್ವೇದಿಕ್ ಡಾಕ್ಟರ್ ಇದ್ರ ಅವಾಗ. ಏನ್ ಪುಟ್ಟ?
ಅವಾಗ ಇಂಗ್ಲೀಷ್ ಡಾಕ್ಟರ್ ಇರ್ತಿದ್ದಿಲ್ಲ, ಆಯುರ್ವೇದಿಕ್ ಡಾಕ್ಟರ್ ಇರ್ತಿದ್ರು.
ಯಾ ಈಗ ವನಸ್ಪತಿ ಕೊಡ್ತಾರಲ್ಲ,
ಅಂದ್ರ
ಗಿಡಮೂಲಿಕೆಗಳು
ಗಿಡಮೂಲಿಕೆ
ಗುಡ್ಡದಾಗ ಗಿಡ ಇರ್ತಾವಿಲ್ಲ, ತಪ್ಪಲ
ತಪ್ಪಲ, ಅವನ್ನ ತಗೊಂಡು ಈಗ ಒಂದೊಂದ್ ಸೊಪ್ಪು ಇರ್ತಾವ, ಅವನ್ ಸೊಪ್ಪು ತಿಂದು ಮ್ಯಾಗ ಸಜ್ಜಕ ತುಪ್ಪ ತಿಂದ್ಬಿಡ್ತಿದ್ರು ಜ್ವರ ಬಂದಾಗ ಹೋಗ್ಬಿಡ್ತಿದ್ರು ಜ್ವರ.
ಸೊಪ್ಪು ಸೊಪ್ಪು.
ಅವ್ರ ಕೊಡ್ತೀರೇನು ನಾವು ತಗೊಳೋದ?
ನಾವು ಹೋಗಿ ಅವ್ರ ಮನಿ ಇರ್ತೈತಿ, ಅವ್ರ ಮನಿಗೆ ಹೋಗಿ ಹಿಂಗು ಜ್ವರ ಬಂದವು ಔಷಧಿ ಕೊಡ್ರಿ ಕೊಡ್ತಿದ್ರು.
ಈಗ ಹೆಂಗ ಹಾಸ್ಪಿಟಲ್ ಹೆಂಗ್ ಹೋಗ್ತೀವಿ ಹಂಗ.
ಅವಾಗ ಒಂದ್ ಊರಿಗೆ ಎಷ್ಟ್ ಮಂದಿ ಆಯುರ್ವೇದಿಕ್ ಡಾಕ್ಟರ್ ಇದ್ರ?
ಹಾ?
ಒಂದ್ ಊರಿಗೆ ಎಷ್ಟ್ ಮಂದಿ ಇದ್ರ?
ಅಲ್ಲಿ
ಊರಿಗೆ ಒಬ್ರು ಎಲ್ಲ ಒಬ್ರು ಇರ್ತಿದ್ರು.
ಊರಿಗೆ ಯಾವ ಅಲ್ಲಿ ಹಳ್ಳ್ಯಾಗ ಒಂದ್ ನಾಲ್ಕೈದು ಹಳ್ಳಿಗೆ ಒಂದ್ ಒಬ್ರು ಇಬ್ರು ಇರ್ತಿದ್ರು.
ಮತ್ ಈಗ?
ಈಗ ಗುಳದ ಗುಡ್ಡು ಸಿಟಿ ಇರ್ತದಲ್ಲ, ಸಿಟಿಗೆ ಹೋಗ್ಬಿಡ್ತಾರ ಡಾಕ್ಟರ್ ಹತ್ರ. ಅದು ಸ್ಲೋ ಆಗಿ ಆರಾಮಾಗತ್ತೆ. ಒಂದಿಷ್ಟು ಮಂದಿ ಪ್ಲೇಗ್ ಬಂದ್ ಸಾಯಕತ್ರ. ಈಗ ಇಂಗ್ಲಿಷ್ ಮೆಡಿಸಿನ್ ಬಂದ್ವ, ಸ್ವಲ್ಪ ಆರಾಮ ಅನ್ಸಕತ್ರ. ಹಿಂಗಾಗಿ ಇಂಗ್ಲಿಷ್ ಮೆಡಿಸಿನ್ಗೆ ಅಡಾಪ್ಟ್ ಆದ್ರ.
ಅದಕ್ಕೆ ಜಲ್ದಿ ಆರಾಮಾಗಲ್ಲ, ಇದಕ್ಕೆ ಇಂಗ್ಲೀಷ್ ಮೆಡಿಸನ್ ಜಲ್ದಿ ಆರಾಮಾಗತ್ತ. ಅದನ್ನ ಬಿಟ್ಟು ಇದಕ್ಕೆ ಹೊಂಟ್ರ ಮಂದಿ.
ಅದ್ರ ಅದಕ್ಕೆ ಪಾಡಿ ಇವೇನಾದ?
ಆಯುರ್ವೇದಿಕ್
ಚಲೋ.
ಪತ್ಲ ಅಲ್ಲ, ತಪ್ಲ. ತಪ್ಲ ಅಂದ್ರ ಸೊಪ್ಪು.
ಅದನ್ನ
ಆಯ್ತು ಚಪಾತಿ ಇಲ್ಲ, ಈಗ ಒಂದೀಗ ಮಾಡಕ್ ನನಗೆ.
ಇಷ್ಟೆಲ್ಲ ನಾನು ಮಾಡಿದ್ದೀನಿ.
ಒಂದ್ ಮೂರ್ ಚಪಾತಿ ಬೇಸಿ ಬೇಸಿ ಆತ ನಾನು. ಎಸ್ ಫ್ರೆಂಡ್ಸ್, ಈಗ ಮಕ್ಕಳನ್ನೆಲ್ಲ ಸ್ಕೂಲ್ಗೆ ಕಳಿಸಿಂದ ಪೂರ್ತಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ ನಾನು ರೆಡಿಯಾಗಿ ವ್ಲಾಗ್ನ ಕಂಟಿನ್ಯೂ ಮಾಡಕ್ಕಂತೀನಿ ನೋಡ್ರಿ. ಈಗ ರೆಡಿಯಾಗಿ ಎಲ್ಲಿಗೆ ಹೋಗಕಂತೀನಿ ಅಂತಂದ್ರೆ ಸ್ವಲ್ಪ ಹೊರಗೆ ಹೋಗೋದೈತಿ ಮಾರ್ಕೆಟ್ಗೆ. ಸೊ ಬರ್ರಿ ಹೋಗಿ ಬರೋಣ ಅಂತ, ಏನೆಲ್ಲ ಆಗತ್ತ ಅಂತೇಳಿ ನೆಕ್ಸ್ಟು ಶೇರ್ ಮಾಡ್ಕೊತೀನಿ ಅಂತ. ಅರವಿಂದ್ ಸ್ಕೂಲಿಂದ ಬರೋ ಟೈಮ್ನ ಆಗೈತಿ. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಇನ್ನೊಂದು 2-3 ತಾಸನೇ ಬರ್ತಾನೆ. ಸೊ ಅಷ್ಟರೊಳಗೆ ಹೋಗಿ ಬರಬೇಕು. ಹಂಗೆ ಹೋಗ್ತಾ ಫಸ್ಟು ದೇವಸ್ಥಾನಕ್ಕೆ ಹೋಗಬೇಕು. ಸೊ ಅಲ್ಲಿಂದ ನೆಕ್ಸ್ಟ್ ಮಾರ್ಕೆಟ್ ಕಡೆ ಅದು ಹೋಗಬೇಕು. ಎಸ್ ಫ್ರೆಂಡ್ಸ್, ಈಗ ದೇವಸ್ಥಾನಕ್ಕೆ ರೀಚ್ ಅದೇ ನೋಡ್ರಿ. ಸೊ ಯಾವ ದೇವಸ್ಥಾನ ಅಂತಂದ್ರೆ ಗೊತ್ತಿರ್ಬೋದು ನಿಮಗೂ ನೋಡ್ತಿರೋರ್ಗೆ, ದುರ್ಗಾದೇವಿ ದೇವಸ್ಥಾನಕ್ಕೆ ಇವತ್ತೊಂದು ದೇವರಿಗೆ ಹರಕೆ ತೀರ್ಸೋದಿತ್ತು. ಸೊ ಅದ್ರ ಸಂಬಂಧ ಬಂದೀನಿ. ಸೊ ಹರಕೆ ತೀರ್ಸೋದ್ ಬಗ್ಗೆನ ದೇವಸ್ಥಾನಕ್ಕೆ ಹೋಗಿ ಫಸ್ಟು ಕೇಳ್ಕೊಂಡು ನೆಕ್ಸ್ಟ್ ಈಗ ನೋಡ್ರಿ ಮಾರ್ಕೆಟಿಗೆ ಬಂದೆ. ಇಲ್ಲಿ ನಿಂಬೆ ಅಂತ ತಗೊಳೋದಿತ್ತು. ಸೊ ಒಂದಲ್ಲ ಎರಡಲ್ಲ, 108, 108ಲ್ಲ, 110ರ ಮೇಲೆ ನಿಂಬೆ ಹಣ್ಣು ತಗೊಂಡು ನೆಕ್ಸ್ಟ್ ಈಗ ನೋಡ್ರಿ ಇಲ್ಲೊಂದು ಸ್ಟೇಷ್ನರಿ ಶಾಪಿಗೆ ಬಂದೇನಿ. ಇಲ್ಲಿ ಬ್ಲೌಸ್ಗೆ ಬಟನ್ಸ್ ಅದು ತೊಗೊಳೋದಿತ್ತು ಆ್ಯಂಡ್ ಟೈಲರ್ ಮಷಿನ್ಗೆ ಆಯಿಲ್ ತೊಗೊಳೋದಿತ್ತು. ಆ ಎರಡನ್ನೂ ತೊಗೊಂಡು ನೆಕ್ಸ್ಟ್ ಇಲ್ಲಿ ಬಾಳೆಹಣ್ಣು ತೊಗೊಂಡಕ್ಕಂತೀನಿ. ಸೊ ಇಲ್ಲಿಂದ ಈಗ ನೆಕ್ಸ್ಟ್ ಮತ್ತೆ ಸೀದಾ ನೋಡ್ರಿ ಎಲ್ಲಿಗೆ ಬಂದೆ ಅಂತಂದ್ರೆ ಮತ್ತೆ ದೇವಸ್ಥಾನಕ್ಕೆ ಬಂದೆ. ಆ್ಯಕ್ಚುಲಿ ಮನೆಗೆ ಹೋಗ್ಲಾ ದೇವಸ್ಥಾನಕ್ಕೆ ಹೋಗ್ಲಾ, ಮನೆಗೆ ಹೋಗ್ಲಾ ದೇವಸ್ಥಾನಕ್ಕೆ ಹೋಗ್ಲಾ ಅಂತಂದು ದೇವಸ್ಥಾನದಾಗ ಕೇಳ್ಕೊಂಡು ಮನೆಗೆ ಹೋಗೋದ ಅಂತಂದು ಡಿಸೈಡ್ ಮಾಡಿದ್ರೆ ಆಯ್ತು ಅಂತ ದೇವಸ್ಥಾನಕ್ಕೆ ಬಂದೆ ನೋಡ್ರಿ. ಈಗ ಅಷ್ಟೊಂದೇ ನಿಂಬೆಹಣ್ಣು ತೊಗೊಂಡಿದ್ನಲ್ಲ, 108 ನಿಂಬೆಹಣ್ಣು. ಈಗ ಒಂದು ಬಕೆಟ್ ಒಳಗೆ ನೀರು ತೊಗೊಂಡು ಅವನಿಗ ಸ್ವಚ್ಛಗ ತೊಳ್ಯಾಕಂತೀನಿ. ನೀವೆಲ್ಲ ಅನ್ಕೊಂತಿರ್ಬೋದು ಇಷ್ಟೊಂದು ನಿಂಬೆಹಣ್ಣು ದೇವಸ್ಥಾನಕ್ಕೆ ತೊಗೊಂಡು ಯಾಕೆ ಹೋಗಿರಿ ಅಕ್ಕ ಅಂತಂದು. ಸೊ ಒಂದು ಹರಕೆ ಇತ್ತಂತ ಹೇಳಿದ್ನಲ್ಲ. ಸೊ ಸುಮಾರು ಏನಿಲ್ಲ ಅಂದ್ರೆ ಇದು 4 ವರ್ಷದ ಹರಕೆ ನೋಡ್ರಿ. 4 ವರ್ಷದ ಹಿಂದೆ ದುರ್ಗಾದೇವಿಗೆ ಹರಕೆ ಕಟ್ಕೊಂಡಿರೋವಂಥದ್ದು. ಫೈನಲಿ ಇವತ್ತು ದೇವ್ರಿಗೆ ತೀರಿಸುವಂಥ ಟೈಮ್ ಬಂದೈತಿ. ಸೊ ಏನು ಹರಕೆ ಅಂತಂದು ನೀವೆಲ್ಲ ಕೇಳ್ತಿರ್ಬೋದು, ನಿಮಗೂ ಗೊತ್ತಿರೋವಂತಹ ವಿಷಯನ, ಇದೇನು ಮುಚ್ಚು ಇಡುವಂಥದ್ದು ಏನಲ್ಲ. ಸೊ ನಮ್ಮ ದೊಡ್ಡ ತಮ್ಮಯ್ಯ ಬಿದ್ದಿದ್ನಲ್ಲ ಫ್ರೆಂಡ್ಸ್, ಲೈಟ್ ಕಂಬದ ಮೇಲಿಂದ ಬಿದ್ದು ಕೈ ಕಾಲು ಎಲ್ಲ ಮುರ್ಕೊಂಡು ಭಾಳ ಅಂದ್ರೆ ಭಾಳ ಹೂನಾಗಿದ್ದ ಈಗ ಒಂದು 4 ವರ್ಷದ ಹಿಂದೆ. ಸೊ ಆ ದಿನ ದೇವ್ರಿಗೆ ಹರಕೆ ಕಟ್ಕೊಂಡಿರೋವಂಥದ್ದು ನೋಡ್ರಿ. ನಮ್ಮ ತಮ್ಮಗ ಜಲ್ದಿ ಅಂದ್ರೆ ಜಲ್ದಿ ಅವ ಆರಾಮಾಗಬೇಕು. ಸೊ ಯಾವಾಗ ಜಲ್ದಿ ಆರಾಮಾಗ್ತಾನಲ್ಲ, ಸೊ ನನಗೆ ಯಾವಾಗ ಅವ ಆರಾಮ ಅದನ ಅಂಥೇಳಿ ಅನಿಸ್ತೈತಲ್ಲ, ಸೊ ಅವಾಗ ಬಂದು ನಿನ್ಗೆ ನಿಂಬೆಹಣ್ಣಿನ ಸರ ಮಾಡಾಕ್ತೀನಿ, ನನಗೆ ಎಷ್ಟು ನೀಗ್ತೈತಲ್ಲ ಅಷ್ಟು ನಿಂಬೆಹಣ್ಣಿನ ಸರ ಮಾಡಾಕ್ತೀನಿ ಅಂತಂದು ಕೇಳ್ಕೊಂಡಿದ್ದೆ. ಸೊ ಅವಾಗ ಅಷ್ಟು ನಿಂಬೆಹಣ್ಣು ಇಷ್ಟು ನಿಂಬೆಹಣ್ಣು ಅಂತೇನು ನಾನೇನು ಕೇಳ್ಕೊಂಡಿರಲಿಲ್ಲ. ಸೊ ಆ ಟೆನ್ಷನ್ಯಾಗ ಸೊ ಇವಾಗ ಓಕೆ 108 ನಿಂಬೆಹಣ್ಣಿಂದು ಸರ ಮಾಡಿ ಹಾಕಿದ್ರಾಯ್ತು ಅಂತೇಳಿ ಮಾರ್ಕೆಟ್ಗೆ ಹೋಗಿ 112 ನಿಂಬೆಹಣ್ಣು ತೊಗೊಂಬಂದಿನಿ ನೋಡ್ರಿ. ಹಿಂಗೆ ಪುಣಿಸ್ಬೇಕಾದ್ರೆ ಎಲ್ಲರೂ ಒಂದು ಡ್ಯಾಮೇಜ್ ಆದ್ರಾಗಿದ್ರ ಅಂತಂದು ಒಂದು 4 ಹೆಚ್ಚಿಗೆ ತೊಗೊಂಬಂದಿನಿ. ಸೊ ಈಗೆಲ್ಲ ನೋಡ್ರಿ, ಅಲ್ಲೇ ದೇವಸ್ಥಾನದಾಗನ ದಾರ ಸೂಜಿ ಎಲ್ಲ ಕೊಟ್ಟರು, ಬಕೆಟು ನೀರು ಎಲ್ಲ ಕೊಟ್ಟರು, ತೊಳ್ಕೊಂಡು ಇಲ್ಲೇ ದೇವಸ್ಥಾನದಾಗನ ಪುಣ್ಸಾಕಂತೀನಿ. ಸೊ ಅವಾಗ 4 ವರ್ಷದ ಹಿಂದೆ ಇದೇ ದೇವಸ್ಥಾನದಾಗನ ಕುಂತು ಹತ್ಕೊಂಡು ಹರಕೆ ಕೇಳ್ಕೊಂಡಿದ್ದೆ. ಸೊ ಅಳು ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ ಆ್ಯಕ್ಚುಲಿ ಆ ದಿನ ನನಗೆ. ಜನ ಅದರ ನೋಡ್ತಾರ, ನೋಡಿದವರು ಏನು ಅನ್ಕೊಳಕ್ಕಿಲ್ಲ ಅಂತಂದು ಅನ್ಕೊಳಕ್ಕಂತೀನಿ ಅಳಬಾರ್ದು ಅಂಥೇಳಿ. ಸೊ ಆದ್ರೂ ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ ನನಗೆ. ಸೊ ಅಷ್ಟು ದುಃಖ ಬರಕಂತಿತ್ತು. ಯಾಕಂತಂದ್ರೆ ಫೋಟೋನೂ ತೆಗೆದು ಕಳಿಸಿದ್ರು. ತಮ್ಮ ಬಿದ್ದಾಗ ಪ್ಯಾಂಟ್ ಹಾಕೊಂಡನ, ನೈಟ್ ಪ್ಯಾಂಟು. ಆ ನೈಟ್ ಪ್ಯಾಂಟ್ನಾಗಿದ್ದ ಹರಿದು ಎಲುಬು ಎರಡು ಕಾಲಾಗಿನ ಎಲುಬು ಹೊರಗೆ ಬಂದಿದ್ದು ನೋಡ್ರಿ. ಸೊ ನ್ಯೂಸ್ ಪೇಪರ್ನಾಗೂ ಬಂದಿತ್ತು. ಎಲ್ಲಿ ಬಿದ್ದಿದ್ದು ಅಂತಂದ್ರೆ ಗುಳೇದ ಗುಡ್ಡದಾಗ ಲೈಟಿನ ಕಂಬ ಅದು ರಿಪೇರಿ ಮಾಡೋಕೆ ಹೋದಾಗ ಅಲ್ಲಿ ಬಿದ್ದ ನೋಡ್ರಿ. ಕರೆಂಟ್ ಕೆಲ್ಸಕ್ಕೆ ಹೋಗ್ತಿದ್ದ. ಮನ್ಯಾಗ ಎಷ್ಟು ಬೇಡ ಅಂತಂದು ಹೇಳಿದ್ವಿ. ಅದು ಬೀಳೋಕ್ಕಿಂತ ಮೊದಲು ಒಂದು ಸಲನ ಎರಡು ಸಲ ಬಿದ್ದಾನ, ಒಂದು ಸ್ವಲ್ಪ ಮುನ್ಸೂಚನೆ ಕೊಟ್ಟೈತಿ. ಆದರೂ ಮನ್ಯಾಗ ಬ್ಯಾಡ ಅಂತಂದು ಹೇಳಿದ್ರು. ಆ ಕೆಲಸ ನಿನಗೆ ಸೆಟ್ ಆಗಲ್ಲ, ಈಗ ಎರಡು ಸಲ ಬಿದ್ದಿ ಬ್ಯಾಡ ಅಂತಂದು ಬಿಡ್ಸ್ಯಾರ. ಬಿಡಿಸಿಂದ ಮತ್ತೆ ಹೋಗ್ಯಾನ ನೋಡ್ರಿ ಮನ್ಯಾಗ. ಅಷ್ಟು ಹೇಳಿದ್ರು ಕೇಳಿಲ್ಲ. ಅವಾಗ ಅಲ್ಲಿ ಹೋಗಿ ಕೈ ಕಾಲು ಮುರ್ಕೊಳೋದು ಹಣೆ ಬರ ಐತಿ. ಸೊ ಅದಕ್ಕೆ ಮನೆಯವ್ರು ಎಲ್ಲರೂ ಅಷ್ಟ್ರು ಹೇಳಿ ಮತ್ತು ನೋಡಿದ್ರ ಎಷ್ಟು ಹೇಳಿದ್ರು ಕೇಳಿಲ್ಲ. ಹೋಗಿ ಬಿದ್ದು ಕೈ ಎರಡು ಕಾಲು ಮತ್ತು ಒಂದು ಕೈ, ಅವನ ಬಾಡಿಯಲ್ಲಿ ನೆಟ್ಟಿಗಿರೋದು ಅಂತಂದ್ರೆ ಕೈ ಒಂದ ನೋಡ್ರಿ. ಆ್ಯಕ್ಚುಲಿ ನೆಲಕ್ಕೆ ಬಿದ್ದಿದ್ದ ಡೈರೆಕ್ಟಾಗಿ ಅಂತಂದ್ರೆ ಜೀವ ಅಲ್ಲೇ ಸ್ಪಾಟ್ನಾಗ ಹೋಗಿರ್ತಿತ್ತು. ಬೀಳನ ಅಲ್ಲಿದ್ದರ ಹೋಗಿ ಹಿಡ್ಕೊಂಡಾರ ತಲಿನ. ಸೊ ಹಾಗಾಗಿ ಜೀವ ಉಳ್ದೈತಿ ನೋಡ್ರಿ. ಸೊ ಆ ದಿನ ಅಂತೂ ಮನೆಯವ್ರಿಗೆ ಸಿಕ್ಕಾಪಟ್ಟೆ ದುಃಖ ಯಪ್ಪ. ಆ ದಿನ ನೆನೆಸ್ಕೊಂಡ್ರೆ ಇವಾಗಲೂ ಕಣ್ಣಾಗ ದಳ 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 ನೀರು ಬರ್ತಾವೆ. ಅದು ಫಸ್ಟ್ ಟೈಮ್ ಹಿಂಗೆ ಪಬ್ಲಿಕ್ ಒಳಗೆ ದೇವಸ್ಥಾನದಾಗ ಕುಂತು ಒಬ್ರಿಗೋಸ್ಕರ ಅತ್ತಿದ್ದು ಅಂತಂದ್ರೆ ಅದ ಫಸ್ಟ್ ಡೇ ನೋಡ್ರಿ 4 ವರ್ಷದ ಹಿಂದೆ. ಸೊ ಅದು ಒಂದು ಕರಾಳ ದಿನ ನಮ್ಮೆಲ್ಲ ಫ್ಯಾಮ್ಲಿ ಮೆಂಬರ್ಸ್ಗೆ. ಸೊ ಆದಷ್ಟು ಆ ದಿನನ ಮರಿಬೇಕು ಅಂತ ಅನ್ಕೊತೀವಿ. ಮರೆಯೋಕ್ಕಾಗ್ಲಾರ್ದ ದಿನನ ಅದು, ಸ್ಪೆಷಲ್ ಡೇ ದಿನನ ಆ ಕೆಟ್ಟ ಇನ್ಸಿಡೆಂಟ್ ನಡೆದೈತಿ. ಸೊ ಅದು ಅಂತೂ ಮರೆಯೋಕೆ ಆಗಂಗನ ಇಲ್ಲ. ಅವ್ನು ಯಾವಾಗ ನೋಡ್ತೈತಲ್ಲ, ಸೊ ಅವಾಗ ನೆನಪು ಆಗ್ತಾನೆ ಇರ್ತೈತಿ, ಇವ್ನ ಜೀವನ ಹಾಳಾಗೋಯ್ತಲ್ಲ ಹಾಳಾಗೋಯ್ತಲ್ಲ ಅಂತೇಳಿ. ಸೊ ಅನ್ನಿಸ್ತಾನೆ ಇರ್ತೈತಿ ನೋಡ್ರಿ. ಸೊ ಇನ್ ಫ್ಯೂಚರ್ ಒಳಗೂ ದೇವರು ಎಲ್ಲ ರೀತಿಯಿಂದನೂ ಅವಾಗ ಒಳ್ಳೇದು ಮಾಡಲಿ. ಆ್ಯಂಡ್ ಇನ್ನೊಂದೇನಂದ್ರೆ ಫ್ರೆಂಡ್ಸು, ತಮ್ಮ ಹಂಗೆ ಬಿದ್ದ ಟೈಮ್ನಾಗ ಅವಾಗೇನು ಕೆಲಸ ಕೊಟ್ಟಿದ್ರಲ್ಲ, ಕರೆಂಟ್ ಕೆಲಸ ಕೊಟ್ಟಿದ್ದು ಓನರು. ಸೊ ಆ ಟೈಮ್ನಾಗ ಅವರು ಕೈ ಹಿಡಿದ್ರು. ಆದ್ರೆ ಅವ ಪೂರಾ ಆರಾಮಾಗೋ ಮಟ್ಟ ಕೈ ಹಿಡಿಲಿಲ್ಲ ನೋಡ್ರಿ. ಅರ್ಧಂಬರ್ಧ ಟ್ರೀಟ್ಮೆಂಟ್ ಕೊಡಿಸಿ ಅರ್ಧಕ್ಕೆ ಕೈ ಬಿಟ್ಬಿಟ್ರು. ಅದು ಅಪ್ಪ ಅವನ ಕೈಲೇ ಖಾಲಿ ಪೇಪರ್ ಮ್ಯಾಗ ಸೈನ್ ಮಾಡಿಸ್ಕೊಂಡು ಹೋದರ್ ಹೊಳ್ ಬರಲೇ ಇಲ್ಲ. ಕಾಲ್ ಮಾಡಿದ್ರು ಕಾಲ್ ಪಿಕ್ ಮಾಡ್ತಾಯಿಲ್ಲ, ರೆಸ್ಪಾನ್ಸೇ ಮಾಡ್ತಾಯಿಲ್ಲ. ಸೊ ಹಿಂಗೆ ಮಾಡಿದರು. ಮತ್ತು ಇನ್ನು ಅರ್ಧ ಟ್ರೀಟ್ಮೆಂಟು ಅಪ್ಪ ಮಾಡಿಸಿದ್ರು ನೋಡ್ರಿ. ಸೊ ಹೀಗೆಲ್ಲ ಏನೇನೋ ಭಾಳ ಗದ್ದಲ ಆಗೈತೆ, ಅದು ಹೇಳಕ್ಕೆ ಹೋದ್ರೆ ಭಾಳ ದೊಡ್ಡ ಸ್ಟೋರಿ ಐತಿ. ಖಾಲಿ ಪೇಪರ್ ಮ್ಯಾಗ ಸೈನ್ ಮಾಡಂಗಿಲ್ಲ ಅಂತಂದು ಎಷ್ಟು ಹೇಳಿದ್ರು ಕೇಳಿಲ್ಲ. ಅದ್ರಾಗ ಏನು ವಿಷಯ ಇರ್ತೈತೆ ಅದನ್ನು ಬರ್ಕೊಂಡು ಬರ್ರಿ, ಆ ನಂತರ ಸೈನ್ ಮಾಡ್ತೀವಿ ಅಂತಂದ್ರು ಕೇಳಿಲ್ಲ. ಹೆಂಗಾರ ಮಾಡಿ ಅಪ್ಪ ಅವನ ಕೈಲಿ ಇಬ್ಬರ ಕೈಲಿನೂ ಸೈನ್ ಮಾಡಿಸ್ಕೊಂಡು ಹೋದವ. ಹೊಳ್ ಟ್ರೀಟ್ಮೆಂಟ್ ಕೊಡ್ಸಕ್ಕೆ ಬರಲೇ ಇಲ್ಲ. ಅದೇನು ಬರ್ಕೊಂಡನ ಏನೋ ಆ ದೇವ್ರಿಗೆ ಗೊತ್ತು. ಸೊ ಇತ್ತಾಗ ದೊಡ್ಡ ಮಗನಿಗೆ ಹಿಂಗಾಯ್ತಲ್ಲ, ಇಷ್ಟು ದೊಡ್ಡ ಪೆಟ್ಟಾಗಿ ಇಷ್ಟು ದೊಡ್ಡ ಲಾಸ್ ಆಗಿ ಅವ್ನ ಜೀವನ ಹಾಳಾಗೋಯ್ತಲ್ಲ ಅಂತಂದು ಒಂದು ಕಡೆ ಹೊಟ್ಟೆ ಉರಿ ಆದ್ರೆ, ಅವ್ರು ನೋಡಿದ್ರೆ ಹಿಂಗೆ ಖಾಲಿ ಪೇಪರ್ ಮ್ಯಾಗ ಸೈನ್ ಮಾಡಿಸ್ಕೊಂಡು ಹೋಗ್ಯಾರ. ಸೊ ದೇವ್ರಿಗೆ ಗೊತ್ತು ಯಾಕೆ ಸೈನ್ ಮಾಡಿಸ್ಕೊಂಡು ಹೋಗ್ಯಾರ ಹಂಗೆ ಖಾಲಿ ಪೇಪರ್ ಮ್ಯಾಗ ಅಂತೇಳಿ ಇಂದಿಗೂ ತಿಳಿಯವಲ್ದು ನೋಡ್ರಿ. ಸೊ ಹೆಂಗೋ ಇವಾಗ ಒಂದು ಸ್ವಲ್ಪ ದೇವರು ಅಡ್ಡಾಡುವಂಗೆ ಮಾಡಿದ್ನಲ್ಲ. ಸೊ 2 ವರ್ಷ ಬೇಕಾಯ್ತು ಅವ ಹಿಂಗೆ ಸ್ವಲ್ಪ ಅಡ್ಡಾಡಕ್ಕೆ. ಸೊ ಇವಾಗ ಸ್ವಲ್ಪ ಆರಾಮಾಗಿ ಅಡ್ಡಾಡ್ತಾನ. ಆದ್ರೆ ಮಾಮೂಲಿ ನಮ್ಮ ಕಾಲು ಹೆಂಗೆ ಸೀದಾ ಇರ್ತಾವೋ ಸೊ ಹಾಗಿಲ್ಲ. ಸೊ ನೀವ ನೋಡಿರಿ ಆ ತಮ್ಮನ ಕಾಲು ಹೆಂಗೆ ಐತಿ ಅಂತಂದು, ಪೂರಾ ಬೆಂಡಾಗ್ಬಿಟ್ಟೈತಿ. ಸೊ ಹಂಗೆ ಹೆಂಗೋ ಅಡ್ಡಾಡ್ತಾನಲ್ಲ, ಅಡ್ಡಾಡುವಂಗೆ ತನ್ನ ಕೆಲಸ ತಾನು ಮಾಡ್ಕೊಳಂಗಾರ ಆರಾಮಾಗ್ಯಾನಲ್ಲ, ಅದ ಪುಣ್ಯ. ಸೊ ಯಾರಾದರೂ ಹಿಂಗೆ ಸೂಕ್ಷ್ಮ ಮನಸ್ಸಿನವ್ರಾಗಿದ್ರೆ ನಿಜ ಹೇಳ್ಬೇಕಂದ್ರೆ ಡಿಪ್ರೆಷನ್ ಹೋಗಿರೋರು, ಅವ ಭಾಳ ಅಂದ್ರೆ ಭಾಳ ಗಟ್ಟಿ ಅದಾನ. ಸೊ ಹಾಗಾಗಿ ಆರಾಮಾಗ್ಯಾನ ನೋಡ್ರಿ. ಸೊ ಆ ದೇವ್ರ ಪುಣ್ಯಲಿದ್ದ ಹೆಂಗೋ ಇಷ್ಟ ಆರಾಮಾಗ್ಯಾನ. ಸೊ ಫೈನಲಿ ದುರ್ಗಾದೇವಿಗೆ ನಮ್ಮ ದೊಡ್ಡ ತಮ್ಮನಿಗೆ ಹರಕೆ ಕಟ್ಕೊಂಡಿರೋವಂಥದ್ದನ್ನು ಸೊ ಇವತ್ತು ದುರ್ಗಾದೇವಿಗೆ ಹರಕೆ ತೀರಿಸಿದೆ ನೋಡ್ರಿ. ಸೊ 108 ನಿಂಬೆಹಣ್ಣನ್ನು ದಾರದೊಳಗೆ ಪೋಣಿಸಿ ಸೊ ಈಗ ದೇವರಿಗೆ ಕೊಡಾಕಂತೀನಿ. ಈಗ ಈ ನಿಂಬೆಹಣ್ಣಿನ ಹಾರನ ಈಗ ಹಾಕಂಗಿಲ್ಲ, ನಾಳೆಗೆ ಶುಕ್ರವಾರ ಇರೋದ್ರಿಂದ ನಾಳೆ ಪೂಜೆ ಮಾಡ್ತಾರಲ್ಲ, ಸೊ ಆವಾಗ ಹಾಕ್ತಾರೆ ನೋಡ್ರಿ. ಹಿಂದಿನ ದಿನನ ನಿಂಬೆಹಣ್ಣಿನ ಹಾರ ಮಾಡಿ ಕೊಡಬೇಕು. ಸೊ ಪೂಜೆ ಮಾಡೋ ದಿನ ಹಾಕ್ತಾರೆ. ಸೊ ಈ ರೀತಿಯಾಗಿರ್ತೈತಿ. ಹಾಗಾಗಿ ಹೆಂಗೆ ಏನು ಅಂತೇಳಿ ಫಸ್ಟ್ ದೇವಸ್ಥಾನಕ್ಕೆ ಬಂದು ಕೇಳಿಕೊಂಡು ಮಾರ್ಕೆಟ್ಗೆ ಹೋಗಿ ನಿಂಬೆಹಣ್ಣು ತೊಗೊಂಬಂದೆ. ಸೊ ಇದನ್ನು ನಾಳೆಗೆ ಹಾಕ್ತಾರೆ ನೋಡ್ರಿ ಪೂಜೆಗೆ. ಒಟ್ಟು ನಾನು ಇಲ್ಲಿವರೆಗೂ ದುರ್ಗಾದೇವಿಗೆ ಹಿಂಗೆ ನಿಂಬೆಹಣ್ಣಿನ ಸರ ಮಾಡಿ ಹಾಕಿರಲಿಲ್ಲ. ಸೊ ಇದು ಫಸ್ಟ್ ಟೈಮ್ ಹಾಕಕ್ಕಂತಿರೋದು. ಸೊ ಹಂಗಾಗಿ ನನಗೂ ಗೊತ್ತಿರಲಿಲ್ಲ, ಎಲ್ಲ ಮೊದಲು ತಿಳ್ಕೊಂಡು ಫೈನಲಿ ದುರ್ಗಾದೇವಿಗೆ 4 ವರ್ಷದ ಹಿಂದಿನ ಹರಕೆನೇ ತೀರಿಸ್ದೆ ನೋಡ್ರಿ. ಸೊ ಇನ್ನು ಮುಂದಾದರೂ ತಮ್ಮಗ ಎಲ್ಲ ರೀತಿಯಿಂದನೂ ಒಳ್ಳೇದಾಗಲಿ ಅಂತೇಳಿ, ಸೊ ನೀವು ನೋಡ್ತಿರೋಂಥ ವ್ಯೂವರ್ಸು ನಿಮ್ಮ ಬ್ಲೆಸ್ಸಿಂಗ್ಸು, ವಿಶಸ್ಸು ತಿಳಿಸಿ ಅಂತೇಳಿ ಕೇಳ್ಕೊತೀನಿ. ಹಂಗೆ ಇವತ್ತಿನ ವ್ಲಾಗ್ನ ಇಲ್ಲಿ ದೇವಸ್ಥಾನದಾಗನ ಎಂಡ್ ಮಾಡಕ್ಕಂತೀನಿ. ದೇವಸ್ಥಾನದಾಗಿದ್ದ ಮನೆಗೆ ಹೋಗಿಂದ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ಸೊ ಇವತ್ತಿನ ವ್ಲಾಗ್ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೇನೆ ಫ್ರೆಂಡ್ಸ್. ಅಲ್ಲಿವರೆಗೂ ಟಾಟಾ, ಬೈ ಬಾಯ್.